ಸುಂದ್ರಿ, ಏನಪ್ಪ ಏನು ನೋಡ್ತಿದ್ಯಾ ಅಲ್ಲಿ? ಬರ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ. ಓ ಆಯ್ತು ಬಿಡಪ್ಪ, ಇಲ್ಲಿ ನೋಡಿ ಇಲ್ಲಿ ಸರಿ. ಏನಜ್ಜಿ ಮಾಡ್ತಿದ್ಯಾ?
ಚೆರಿಗೆ ಚಿಕನ್ ಬಿಡ್ಸಾಕ್ತಾ ಇದ್ದೀನಿ.
ಚಿಕನ
ಹಾಂ,
ಹಾಕು. ಮತ್ತಿನ್ನೇನು?
ಏನಿಲ್ಲ, ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ. ಆ ಹುಷಾರ್, ಫೋನ್ ಮಾಡ್ತಾ ಇರ್ರಿ.
ಹಾಂ, ಏನು ರೆಡಿ?
ಏನಪ್ಪ ಎಲ್ಲ ಹೊರಟಿದ್ದೀರಾ? ಹೊರ್ಟು ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿರಿ.
ಹ್ಞೂ,
ಟಿಫನ್ ಎಲ್ಲ ಮಾಡಿದ್ರಾ?
ಅವಲಕ್ಕಿ ತಿನ್ವಲ್ಲ ಇಲ್ಲ?
ಹ್ಞೂ, ಅದೇ ಎಲ್ಲ ಕ್ಲೀನಾಗಿ ಊಟ ಗೀಟ ಮಾಡ್ಕೊಂಡು ಕ್ಲೀನಾಗಿ ಇರ್ರಿ.
ನೀ ತಿಂದ ಟಿಫನು?
ಹುಷಾರು.
ನೀನು ತಿಂದ ಟಿಫನು?
ಹ್ಞೂ, ಮಾಡಬೇಕು, ಮಾಡಿಲ್ಲ.
ಸರಿ ಆಯ್ತು.
ಸರಿ, ಹುಷಾರು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A V Vlogs.
A V vlog.
So okay, ಅವಾಗಲೇ ಹೇಳಿದೆ ನಾನು ನಿಮಗೆ, ಎಲ್ಲ ತುಂಬ ಕ್ಯೂರಿಯಸ್ ಆಗ್ಬಿಟ್ಟವ್ರು ಅವರು. ಅವ್ರಿಗೆ ಇನ್ನೂ ಹೇಳಿಲ್ಲ, ಒಟ್ಟಿನಲ್ಲಿ ಎಲ್ಲ ಆಚೆ ಹೋಗ್ತಿದೀವಿ ಆಚೆ ಹೋಗ್ತೀವಿ.
ಹೌದಾ? ಸೊ ಇದು ಸ್ಕ್ರಿಪ್ಟ್ ಮುಗ್ದಿದೆ ಅಲ್ಲ?
ಆ ಸ್ಕ್ರಿಪ್ಟ್ ಮುಗ್ದಿದ್ದಿನ ಹೇಳಿಲ್ಲ.
ಫೈನಲಿ ಸ್ಕ್ರಿಪ್ಟ್ ಫೈನಲಿ ಮುಗೀತು.
ಸೊ ಸ್ಕ್ರಿಪ್ಟ್ ಮುಗ್ದಿದ್ದ ಖುಷಿಗೆ ನಿಜ ಹೆಂಗಾಗ್ಬಿಟ್ಟಿತ್ತು ಅಂದರೆ, ಆಲ್ಮೋಸ್ಟ್ ಫೋರ್ ಮಂತ್ಸ್, ನಾಲ್ಕು ತಿಂಗಳು ಸ್ಕ್ರಿಪ್ಟ್ ಮಾಡೋದಕ್ಕೆ ನಾವು ಕೂತವ್ರು.
ಹ್ಮ್
ನಾಲ್ಕು ತಿಂಗಳು ಹೆಂಗಾಗ್ಬಿಟ್ಟಿತ್ತು ಅಂದರೆ ಮೈಂಡು ಬರೀ ಸ್ಕ್ರಿಪ್ಟ್ ಕೂತು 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 ಟೆನ್ಷನ್ ಆಗ್ಬಿಟ್ಟಿತ್ತು ಟೆನ್ಷನ್ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಈಗ ಒಂದೆರಡು ದಿನ ರಿಫ್ರೆಶ್ ಆಗಲಿ ಮೈಂಡು ಅಂದ್ಬಿಟ್ಟು ಎಲ್ಲಿ ಹೋಗ್ತಿದ್ದೀವಿ?
ಇಲ್ಲ
ಇಲ್ಲ ವಿಲ್ಲಾ. ಸೊ ನಾವೊಂದು ವಿಲ್ಲಾನ ಬುಕ್ ಮಾಡಿದ್ವಿ.
ಬುಕ್ ಮಾಡಿದೆ.
ಸೊ ಈಗ ನಾವು ಇಷ್ಟು ಜನ ಮತ್ತು ಇನ್ನೊಂದು ಕಾರಲ್ಲಿ ಫ್ರೆಂಡ್ಸ್ ಬರ್ತಿದ್ದಾರೆ, ನಿತಿನ್.
ಅದೇ ನಿತಿನ್ ಬರ್ತಿದ್ದಾನೆ.
ಸೊ ನಿತಿನ್
ಅವೆಲ್ಲ ಅವರೆಲ್ಲ ಅಲ್ಲೇ ಹೋಗ್ಬಿಟ್ಟು ಪರಿಚಯ ಮಾಡಿಸ್ತೀವಿ ನಾವು, ಯಾರ್ಯಾರು ಏನು ಬರ್ ಬಂದಿದ್ದಾರೆ ಅಂದ್ಬಿಟ್ಟು.
ಓಕೆ.
ಈಗ ನಮಗಂತೂ ನಿಜವಾಗ್ಲೂ ಎಕ್ಸೈಟ್ಮೆಂಟ್ ಆಗಿದೆ.
ಸೊ ಈಗ
ಅಂದರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಗೇಮ್ಸ್ ತುಂಬ ವೆರೈಟೀಸ್ ಗೇಮ್ಸ್ ಇರುತ್ತೆ.
ಸೊ ಅದೆಲ್ಲ ತೋರಿಸ್ತೀವಿ ಆಡೋ ಟೈಮಲ್ಲಿ, ಈಗಲೇ ಹೇಳ್ಬೇಡ ಏನೇನು ಇರುತ್ತೆ ಏನೇನಿದೆ ಅಂದ್ಬಿಟ್ಟು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀವಿ, ತೋರಿಸ್ತೀವಿ.
ಹ್ಞೂ
ನಾವಲ್ಲಿ ಏನೇನು ಎಂಜಾಯ್ ಮಾಡ್ತೀವಿ, ಹೆಂಗೆ ಎಂಜಾಯ್ ಮಾಡ್ತೀವಿ, ಸೊ ಇದೆಲ್ಲ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀವಿ.
ನಾವ್ ಎಂಜಾಯ್ ಮಾಡೋದನ್ನ ನೀವು ನೋಡಿ ಎಂಜಾಯ್ ಮಾಡಿ.
ಆದರೆ ಇದ್ರಲ್ಲಿ ಒಂದು ಇದಿದೆ ನೋಡಿ ಇಲ್ಲಿ,
ಸ್ಪೆಕ್ಸ್ ಕೊಡಿ, ಮುರ್ದಾಕ್ತೀನಿ ಕೊಡೋದು.
ಬೇಡ, ಇದು ಬಂದು ಸ್ಪೆಕ್ಸ್ ತರದ್ದಷ್ಟೇ, ಬಟ್ ಸ್ಪೆಕ್ಸ್ ಅಲ್ಲ.
ಸ್ಪೆಕ್ಸ್ ಅಲ್ಲ.
ಸರಿ, ಓಕೆ, ಇವಾಗ ಹೋಗೋಣ.
ಓಕೆ
ಹಿಂದೆ ಫ್ರೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ, ಬಂದ ತಕ್ಷಣ ಹೊರಡ್ತೀವಿ.
ಓಕೆ, ಇವಾಗ ನಮ್ಮ ಯೋಗಿ ಒಂದು ಹಾಡಾಡ್ತಾನೆ. ಅದು ಯಾವ ತರ ಅಂದ್ರೆ, ಹುಡುಗಿ ಹುಡುಗಿದ ಲಿರಿಕ್ಸ್ ಬಂದಾಗ ಹುಡುಗಿ ತರ, ಹುಡುಗರ ತರ ಹುಡುಗರ್ ಲಿರಿಕ್ಸ್ ಬಂದಾಗ ಹುಡುಗನ್ ತರ.
ಫಸ್ಟ್ ಹೇಳ್ಬೇಡಿ, ಸರ್ಪ್ರೈಸ್ ಅದು.
ಹಾ, ರೆಡಿ.
ಓಕೆ, ರೆಡಿ? ಅಮ್ಮ ಅಮ್ಮ ನೀ ಹೆಂಗೆ ಅಮ್ಮ, ಉನ್ನ ಬಿಟ್ಟೆ எனக்காರು ಅಮ್ಮ, நான் போன பெண்ணும் நீ வாழ வேண்டும், எந்த மூச்சும் உன் கால உண்டு, வானெங்கும் வானும் பூவெல்லாம் வாசும் நாவாச்சு உள்ளாகி தேவேங்கள் உண்டும், நீ என் பெருமை என்ன உந்தன் தந்தை பெருமை சொல்ல, உலகம் வழியானே உன் கால.
ಓಕೆ, ಇವನೊಂದು ಏನಂತಾರೆ ಹಿಡನ್ ಟ್ಯಾಲೆಂಟ್, ಅದು ಹಿಡನ್ ಟ್ಯಾಲೆಂಟ್ ತಾನೇ ನಿಂದು.
ಎಸ್ ಎಸ್ ಹೌದು, ಎಲ್ಲರೂ ಸಪೋರ್ಟ್ ಮಾಡಿ ನನ್ನನ್ನು.
ಓಕೆ, ಇವಾಗ ಏನಕ್ಕೆ ಅವ್ನ ಕೈಯಲ್ಲಿ ಆಡಿಸ್ತಿದ್ವಿ ಅಂತ ಅಂದ್ರೆ ಇಲ್ಲಿ ಒನ್ ಅವರ್ ಇಂದ ವೆಯ್ಟ್ ಮಾಡ್ತಾ ಇದೀವಿ ಅಲ್ಲ.
ಇಲ್ಲಿ ನೋಡಿ, ಒನ್ ಅವರ್ ಆಯ್ತು ನಿಜವಾಗ್ಲು. ಫಾರ್ಟಿ ಮಿನಿಟ್ಸ್, ನಿಜವಾಗ್ಲು ಫಾರ್ಟಿ ಮಿನಿಟ್ಸ್ ಆಯ್ತು ಇಲ್ಲಿ ನಿಂತ್ಕೊಂಡು ನಾವು.
ಅದಕ್ಕೆ ನಾನು ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದೀನಿ.
ಟೈಮ್ ನೋಡಿ ಟು ಫಾರ್ಟಿ ಟು ಫಿಫ್ಟಿ ಆಗೋಯ್ತು.
ಇವತ್ತು ಇವತ್ತು ಏನ್ ಗೊತ್ತಾ,
ಇಷ್ಟು ಟ್ರಾಫಿಕ್ಕು ಯಪ್ಪ, ಎಲ್ಲ ಹೆಂಗ್ ನಿಂತಿದೀವಿ ಅಂದ್ರೆ
ಇವತ್ತು ಏನಂದ್ರೆ ಸಿ ಎಂ ಆಗ್ತಿದಾರಲ್ಲ ಪ್ರಮಾಣ ವಚನ, ಸೊ ಎಲ್ಲಾ ಕಡೆಯಿಂದಾನು ಬಂದ್ಬಿಟ್ಟವ್ರೆ, ಅದಕ್ಕೆ
ಪ್ರಮಾಣ ವಚನ.
ಹೌದು,
ತುಂಬಾ ಜನ.
ಆಲ್ಮೋಸ್ಟ್ ಫಿಫ್ಟೀನ್ ಮಿನಿಟ್ಸಿಂದ ಇಲ್ಲೇ ಇದೆ. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಯಿತು ಅವಾಗಿಂದ ಇಲ್ಲೇ ವೆಯ್ಟ್ ಮಾಡ್ತಿದ್ದೀವಿ.
ಹಾ, ಫಾರ್ಟಿ ಮಿನಿಟ್ಸ್ ಆಯ್ತು.
ಏ ಫಾರ್ಟಿ ಮಿನಿಟ್ಸ್ ಆಯ್ತು ಕಣ.
ಅಲ್ಲ, ಈ ಟ್ರಾಫಿಕಲ್ಲಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು ಟೂ ಟೂ ಮಿನಿಟ್ಸ್ ಅಷ್ಟೇ ಗ್ಯಾಪ್ ಸಿಗ್ತಿದೆ.
ಹಾ ಅಷ್ಟೇ, ಇನ್ನ ಮೂನು ಆಗಿಲ್ಲ ನೋಡು ಯಪ್ಪ.
ಟೋಟಲ್ ನಾವು ಬಿಟ್ಟೆ ಒನ್ ಅವರ್ ಆಯಿತು.
ಇಷ್ಟರಲ್ಲಿ ಇವರೊಬ್ಬರೇ ಮೂವ್ ಆಗಿದ್ದು ಒಂಚೂರು. ಓಕೆ, ಈಗ ಟೈಮ್ ಬಂದ್ಬಿಟ್ಟು ನಾಲ್ಕು ಮುಕ್ಕಾಲಾಗೋಯ್ತು.
ಮುಕ್ಕಾಲು.
ಇನ್ನ ಹೋಗ್ತಿದೀವಿ.
ಇನ್ನು ಹೋಗ್ತಾನೇ ಇದ್ದೀವಿ ಮಧ್ಯಾಹ್ನದಿಂದ.
ಏನಕ್ಕೆ ಅಂದ್ರೆ ನಮಗೆ ಅವರು ಕಳ್ಸಿದ ಲೊಕೇಶನ್ ರಾಂಗಾಗಿ ಕಳ್ಸಿದ್ದಾರೆ ಪೆದ್ರೋ ಅವರು. ಪಾಪ ಅಷ್ಟು ಸಿಟ್ಟತ್ಬಿಟ್ಟಿದೆ ನಿಜ.
ಹಾ, ಬೆದ್ರೆ
ಕಳ್ಸಿದ ಲೊಕೇಶನ್ ಕರೆಕ್ಟಾಗಿ ಒಂದು ಕಳಿಸ್ಬೇಕು. ಅವ್ರದ್ದು ಇನ್ನೊಂದು ಬ್ರಾಂಚ್ ಇದೆ, ಸೊ ಅಲ್ಲಿ ಕಳಿಸ್ಬಿಟ್ಟಿದ್ದಾರೆ. ಆಮೇಲೆ ಇನ್ನೊಬ್ರು ಇಲ್ಲ ಸರ್ ಅಲ್ಲಲ್ಲ ಇಲ್ಲಿ ಅಂತ ಇನ್ನೊಬ್ರು ಕಳಿಸಿದ್ರು ಇಲ್ಲಿಂದ.
ಮತ್ತೆ ಇಲ್ಲಿಂದ ಹದಿನೈದು ಕಿಲೋಮೀಟ್ರು.
ಅದಕ್ಕೆ ನಾವು ಎರಡು ಅವರ್ ನಾಳೆ
ಎರಡು ಅವರ್ ಅಲ್ಲ, ಇನ್ನೂ ಜಾಸ್ತಿನೇ ಆಯ್ತು.
ಅದೇ ಇನ್ನೂ ಜಾಸ್ತಿನೇ ಆಯಿತು ಅವರಿಂದ ಟೈಮ್ ವೇಸ್ಟು. ಬಟ್ ನಮಗೆ ನಾಳೆ ಮೂರು ಅವರು ಎಕ್ಸ್ಟ್ರಾ ಕೊಡಬೇಕು, ಎಕ್ಸ್ಟೆಂಡ್ ಮಾಡಿಕೊಡಿ ಅಂತ ಮಾತಾಡ್ತೀವಿ.
ಎಕ್ಸ್ಟೆಂಡ್ ಮಾಡ್ಕೊಡಿ.
ಸೊ ಈಗ ಅಲ್ಲಿ ಹೋಗ್ತಿದ್ದೀವಿ. ಎಲ್ಲ ಅವರಿಂದ ಪ್ಲ್ಯಾನ್ ಎಲ್ಲ ಹಾಳಾಯಿತು.
ಪ್ಲಾನ್ ಹಾಳಾಗಿಲ್ಲ, ಬಟ್ ನೋಡೋಣ ಏನು
ಅಂದರೆ ಅಲ್ಲ, ಟೈಮು
ಬಟ್ ಒಂದು ಸ್ವಲ್ಪ ನಮಗೂ
ಟೈಮ್ ಹಾಳಾಯ್ತು, ಟೈಮ್
ಟೈಮ್
ಟೈಮ್ ಹಾಳಾಯ್ತು,
ಹಾಳಾಯ್ತು.
ಹಾಳಾಯಿತು, ಮೂಡ್ ಆಫ್ ಆಯಿತು.
ನಮಗೂ ಒಂದು ಸ್ವಲ್ಪ ಮೂಡ್ ಆಫ್ ಆಯಿತು.
ಓಕೆ, ಈಗ ಹೋಗ್ತಾ ಇದ್ದೀವಿ.
ಸೊ ನಾವೇನು ಅನ್ಕೊಂಡ್ವಿ, ಹೋದ ತಕ್ಷಣ ಟಕ್ ಅಂತ ಸ್ವಿಮ್ಮಿಂಗ್ ಪೂಲ್ ಹಾರ್ಬಿಡೋಣ ಅಂತ ಅನ್ಕೊಂಡ್ವಿ.
ಸ್ವಿಮ್ಮಿಂಗ್ ಪೂಲಲ್ಲಿ ಬಿಸಿಲು ಹೊರಟೋಯ್ತು.
ಅಲ್ಲಿ ಹೋಗಿ ನಿಲ್ಸಿದ್ದೆ, ಸ್ವಿಮ್ಮಿಂಗ್ ಪೂಲ್ ಎಲ್ಲಿ ಅಂತ ನೋಡ್ತಾ ಇದ್ದೀನಿ, ಇದಲ್ಲ ಅಂತ ಮಾಡ್ಬಿಟ್ರು ಫೋನ್.
ಸೊ ಓಕೆ, ಇವಾಗ ಅಲ್ಲಿ ಹೋಗ್ಬಿಟ್ಟು ನಿಮಗೆ ಸಿಗ್ತೀವಿ.
ಇವಾಗ ಫೈನಲಿ ಬಂದ್ವಿ ನಾವು. ಸೊ ಎಲ್ಲ ರೀಚ್ ಆಗಿದ್ದೀವಿ.
ಇಲ್ಲಿ ಬಂದ ತಕ್ಷಣ ನನಗೊಂದು ಫ್ರೆಂಡ್ ಸಿಗ್ದ.
ಹಾಂ, ಅರ್ಜುನ್ಗೆ.
ಅದೇ ಸ್ಟಾರ್ಟಿಂಗ್ ಅದು ನೋಡಿ ನಾಯಿ ಅನ್ಕೊಂಡ್ವಿ, ಅದೇ ನಾವ್ ಅನ್ಕೊಂಡಿಲ್ಲ.
ಅಲ್ಲ ಇವು ನಾವಲ್ಲ, ಯಶಸ್ಸು ನೋಡ್ಬಿಟ್ಟು ಏ ನಾಯಿ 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 ಅಂತವ್ರೆ.
ಸೊ ಇವಾಗ ನಮಗೆ ಲಗೇಜ್ ಎಲ್ಲ ಎತ್ಕೊಂತಾ ಇದ್ದಾನೆ ಯಶಸ್ಸು.
ಆಮೇಲೆ
ಸ್ವಿಮ್ಮಿಂಗ್ ಪೂಲು ಇದೆ ನೋಡಿ.
ಇವಾಗ ನೀರ್ ಬಿಟ್ಟಿದ್ದಾರೆ, ನೀರ್ ಬಿಟ್ಟು ಅಲ್ಲಿ ಕ್ಲೀನ್ ಮಾಡ್ತಿದ್ದಾರೆ.
ಹಾಂ, ಇಲ್ಲಿ ಕ್ಲೀನ್ ಮಾಡ್ತಿದ್ದಾರೆ.
ಬಿಡಲ್ಲಪ್ಪ ನೀನು, ಹೆದರ್ಕೋಬೇಡ ಬಾಯಿ.
ನಾವು ಸ್ವಿಮ್ ಮಾಡಕ್ಕೆ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ.
ಸೊ ಈ ಕಾರಲ್ಲಿ ಇಷ್ಟು ಜನ ಬಂದಿದ್ದಾರೆ. ಮಂದಾರ ಹೇಳ್ಬಿಡಿ ನಿಮ್ಮ ನಿಮ್ಮ ಹೆಸರು.
ಧನುಷ್, ದರ್ಶನ್,
ದರ್ಶನ್, ನಿತಿನ್,
ಜ್ಯೂಸ್ ಇಲ್ಲ ಇಲ್ಲ ಅಂತ ತೆಗಿಯೋದು.
ಮನೀಷಾ. ಮನೀಷಾ, ಹಾಂ ಮನೀಷಾ, ಶ್ರೀ ಶ್ರೀಲಕ್ಷ್ಮಿ ಶೈಲಜಾ.
ಶ್ರೀಲಕ್ಷ್ಮಿ ಶೈಲಜಾ, ಏಯ್ ಶ್ರೀ ಶೈಲಜಾ, ಶ್ರೀ ಶೈಲಜಾ ಇವಳು.
ಓಕೆ, ಇವಾಗ ಒಳಗಡೆ
ನೀವೇನಾದ್ರು ಜಾಸ್ತಿ ಆಡಿದ್ರೆ ಅಲ್ಲಿರ್ತಾಳೆ, ಇಲ್ಲ ಅಂದ್ರೆ ಇಲ್ಲ ಆಡ್ತಾಳೆ.
ಓಕೆ, ಇವಾಗ ಒಳಗಡೆ ಹೋಗೋಣ, ಹೋಗ್ಬಿಟ್ಟು ನೋಡೋಣ ಏನಾಗುತ್ತೆ.
ನಾವು ಇವಾಗ ರೀಚ್ ಆದ್ವಿ ವಿಲ್ಲಾ ಹತ್ರ. ಸೊ ನಿಮ್ಗೆ ತೋರಿಸ್ತೀನಿ, ನೋಡ್ಬೋದು ನೀವು. ಆಲ್ರೆಡಿ ನಾವು ಒಳಗಡೆ ಹೋಗಿ ಕಾರೆಲ್ಲ ನಿಲ್ಲಿಸಿ ನಿಮಗೆ ತೋರಿಸ್ತೀನಿ ನೋಡಿ. ವ್ಯೂವು ಇದೆ ವಿಲ್ಲಾ, ತೆಂಗಿನಕಾಯಿ ಮರ, ಫುಲ್ಲು ಗ್ರೀನರಿ ಇದೆ, ಫುಲ್ಲು ಸಖತ್ತಾಗಿದೆ. ನೀವು ನೋಡ್ಬೋದು ಇಲ್ಲಿ ಇದು ತೊಟ್ಟಿ ಅನ್ಸುತ್ತೆ ಇದು. ಹಾಂ, ತೊಟ್ಟಿನೇ, ತೊಟ್ಟಿ. ಮತ್ತು ಹಲಸಿನ ಹಣ್ಣು, ಜಾಕ್ ಫ್ರೂಟ್ ಎಲ್ಲ ನೋಡಿ. ಮರದಲ್ಲಿ ಮೇಲ್ಗಡೆ ಇದ್ರೆ ಇಲ್ಲಿ ಕೆಳಗಡೆನೆ ಎಲ್ಲ ಹಣ್ಣುಗಳು ಬಿಟ್ಕೊಂಡ್ಬಿಟ್ಟಿದೆ, jack fruit, coconut trees. So ನಮ್ಮ ಕಾರೆಲ್ಲ ಬಂದು ಇಲ್ಲಿ ಪಾರ್ಕ್ ಮಾಡಿ ನಾವಿವಾಗ ಸ್ವಿಮ್ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನೀರು ಬಿಟ್ಟಿದ್ದಾರೆ ಇವಾಗ ಸ್ವಿಮ್ಮಿಂಗ್ ಪೂಲಲ್ಲಿ. ಇನ್ನೇನು ಟೂ ಮಿನಿಟ್ಸ್ ಎಲ್ಲ ಧುಮುಕ್ತೀವಿ ನೀರೊಳಗಡೆ. ಫಸ್ಟ್ ಎಲ್ಲರಿಗೂ ಬೇಜಾರಾಗ್ಬಿಟ್ಟಿದೆ ಬೆಂಗಳೂರು ನೋಡಿ ನೋಡಿ. ಇವಾಗೆಲ್ಲ ಬಂದು ನೀರಲ್ಲಿ ಧುಮುಕಿ ಫ್ರೆಶ್ ಆಗ್ತಾರೆ. ಬನ್ನಿ ಒಳಗಡೆ ಹೋಗೋಣ ಇವಾಗ.
ಓಕೆ, ಈಗ ನಾವು ನಿಂತಿರೋದು ಬಂದ್ಬಿಟ್ಟು ಕಾರ್ ಹೋಗೋ ಜಾ ರೋಡು.
ಎಂಟ್ರಿ
ಸೊ ಅಲ್ಲಿ ತೋರ್ಸಲ್ಲಿ.
ಪಾರ್ಕಿಂಗ್ ರೋಡ್ ತೋರ್ಸಲ್ಲ.
ಸೊ ಹಂಗೆ ಎಂಟರ್ ಆಗ್ತಿದ್ದಂಗೆ ನಾವು ಇಲ್ಲಿ ಕಾರಿಂದ ಬಂದು ಇಲ್ಲಿ ಕಾರ್ ನಿಲ್ಸಿ ಮುಂದೆ ಬರೋ ಒಂಚೂರು ಹಂಗೆ ರೈಟಿಗೆ ನೋಡಿದ್ರೆ ನೀವು ಸ್ವಿಮ್ಮಿಂಗ್ ಪೂಲ್.
ಎಂಟ್ರ್ ಆಗಿದ ತಕ್ಷಣನೇ ಎಂಟ್ರ್ ಆಗಿದ ತಕ್ಷಣ ರೈಟಲ್ಲಿ ಪೂಲ್ ಇದೆ. ಚೆನ್ನಾಗಿದೆ ಅಲ್ವಾ?
ಇದು ಆಕ್ಚುಲಿ ಸೆವೆನ್ ಫೀಟ್ ಅಂತೆ ಲಾಸ್ಟು. ನಮಗೆಲ್ಲರಿಗೂ ಇಲ್ಲಿ ಎಲ್ಲರಿಗೂ ಸ್ವಿಮ್ ಬರುತ್ತೆ, ಯಶಸ್ನ ಬಿಟ್ಟು.
ಬರುತ್ತೆ.
ಹೌದಾ? ಏ, ಇದೇ ಮಾತು ಕಣ, ಇದೇ ಮಾತು, ಇದೇ ಮಾತು.
ಇಲ್ಲ ಇಲ್ಲ, ನಿಮಗೆ ಲಾಗಲ್ಲಿ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಬಿಡಿ.
ಅದೇ ವ್ಲಾಗಲ್ಲಿ ಹೌದು, ಯಾರು ಸ್ವಿಮ್ ಮಾಡ್ಕೊಂಡು ಅಲ್ಲಿಂದ ಅಲ್ಲಿ ಹೋಗ್ತಾರೆ.
ಯಶಸ್ಸು ಹತ್ಕೊಂಡಿಲ್ಲ ಅಂದ್ರೆ ಕೇಳಿ, ಇವತ್ತು ಹತ್ಕೊಂಡ್ಬಿಡ್ತಾನೆ ನೀರಲ್ಲಿ ಬಿದ್ದ ತಕ್ಷಣ.
ಹಾ ಹಾ ಸೊ ಓಕೆ, ಹಂಗೆ ಬಾ. ಇಲ್ಲಿ ಇದನ್ನ ಆಕ್ಚುಲಿ ಬಿಡೋದಕ್ಕೆ ನನ್ಗೆ ಇಷ್ಟ ಇಲ್ಲ, ಆದ್ರೂ ಅದಕ್ಕೊಂದ್ ಸ್ವಲ್ಪ ಹಿಂಸೆ ಆಗ್ತಿರ್ಬೋದು ಅಂತ ನನಗ್ ನಾನೇ ಅನ್ಕೊಂಡು,
ಅದಕ್ಕೆ ಆಕ್ಚುಲಿ ಎಲ್ಲರಿಗೂ ಎಲ್ಲಾರ ಕೈಯಲ್ಲೂ ಅದು ಕಿಸ್ ಮಾಡ್ಸಿದೀವಿ.
ಸೊ ಅದಕ್ಕೆ ನನಗೆ ಬೇಜಾರು. ಹೌದು, ಯಶಸ್ ಕಿಸ್ ಮಾಡಿಲ್ಲ ತಾನೇ? ಕ್ಯಾಮ್ರಾ ಇಸ್ಕೋ, ಕ್ಯಾಮ್ರಾ ಇಸ್ಕೋ.
ಹಾ, ಅವನೊಬ್ಬ ಮಾಡಿಲ್ಲ.
ನಿಜ ಎಲ್ಲರ ಕೈಯಲ್ಲೂ ಮಾಡ್ಸಿದೀನಿ ನಾನು, ನಾನ್ ನಿಜ ಎಲ್ಲರ ಕೈಯಲ್ಲೂ ಮಾಡ್ಸಿದೀನಿ.
ನಾನ್ ಮಾಡ್ದೆ, ನಾನ್ ಮಾಡಿಲ್ವಾ?
ಅವ್ನ್ ಮಾಡ್ದ, ಅವ್ನ್ ನಿಜ ಮಾಡ್ದ, ನಿನ್ ಮುಂದೆ ನಿಜ ಮಾಡ್ದ ಅವನು. ಇವತ್ ನೀನ್ ಮುತ್ಕೊಡ್ಬೇಕು, ಮುತ್ಕೊಡ್ಸ್ಕೊಳಪ್ಪ, ಮುತ್ಕೊಡು. ನೀನೇನ್ ಕೈ ಹಿಡಿತೀಯ?
ಕೈಯೆಲ್ಲ ಮುಟ್ಟಂಗಿಲ್ಲ.
ನಾನ್ ನನ್ ದೇವರಣೆ ಏನ್ ಮಾಡ? ಆಯ್ತಾಯ್ತು, ಹಿಂಗೆ ಕೊಡು ಕೊಡು. ನೀನ್ ಕೈ ಬಿಡು.
ಅನಿಮಲ್ಸ್ ಲವ್ ಮಾಡ್ತೀನಿ.
ಏಯ್ ಕೈ ಎತ್ತ, ಕೈ ಅವ್ರು ಕಾಣಿಸ್ಬೇಕಲ್ಲಿ.
ಆನಿಮಲ್ಸ್ನ ಯಾವತ್ತು ಮಕ್ಳು ತರ ಇವಳು ಕೊಟ್ಟಿಲ್ಲ ಕರೆಕ್ಟ್.
ನಾನ್ ಲವ್ ಮಾಡ್ತೀನಿ.
ಮುತ್ಕೊಡೊಂದು ಇದಕ್ಕೆ, ಇದಕ್ ಮುತ್ಕೊಡು.
ನಂಗ್ ಬೇಡಪ್ಪ, ನಂಗ್ ಭಯ.
ಹಾ, ಎಲ್ಲರ ಕೈಯಲ್ಲೂ ಮುತ್ಕೊಡ್ಸ್ಕೊಂಡೈತೆ. ಸರಿ, ಓಕೆ, ಈಗ ಇದನ್ನ ಬಿಡ್ತೀನಿ.
ಇವಾಗ ಇದನ್ನ ಬಿಟ್ಬಿಡೋಣ.
ಸೊ ಪಾಪ ಅದಕ್ಕೂ ಇರಿಟೇಟ್ ಆಗ್ತಿರ್ಬೋದು, ಅದಕ್ಕೆ ಹೇಳ್ಕೊಳಕ್ ಬಾಯಿಲ್ಲ. ನನಗ್ ನಾನೇ ಅನ್ಕೊಂಡು ಬಿಡ್ತಾ ಇದ್ದೀನಿ, ಬಟ್ ಬಿಡಕ್ ಮನ್ಸಿಲ್ಲ. ನಾನು ಈಗ ತಾನೇ ಬಿಡೋಣ ಅಂತ ಬಂದ್ರೆ ಮಧ್ಯದಲ್ಲಿ ಬಂದ್ಬಿಟ್ಟು ಕೈ ಹಾಕಿದ್ರೆ ಅದಕ್ಕೆ ಇರಿಟೇಟ್ ಆಗಿರುತ್ತೆ ಪಾಪ. ಆಯ್ತು ಹೋಗ್ಲಿ, ಹಿಡ್ಕೋ.
ಅದು ಕೊಟ್ಟೆ ಊಟ ಇಲ್ಲ, ಫಸ್ಟ್ ಊಟ ಕೊಡಿ, ನಂಗ್ ಭಯ ಆಗುತ್ತೆ.
ಆಯ್ತು ಹಿಡ್ಕೋ ಹೋಗ್ಲಿ. ಮತ್ತೆ ಎಷ್ಟು ಕಿಸ್ಬಿಟ್ಯಾ ಹೋಗು. ಇಲ್ಲಿ ಸೊ ಈ ತರ ಸೆಟಪ್ ಇದೆ. ಹೆಂಚು ಹೆಂಚು ತಾನೇ ಇದು? ಹಾ, ಹೆಂಚಿಂದ ಇಲ್ಲಿ ಹಟ್ ತರ ಮಾಡಿದ್ದಾರೆ. ಸೊ ಚೆನ್ನಾಗಿದೆ ಇದು. ಹಂಗೆ ತೋರ್ಸ ಮೇಲೆ.
Hello ma'am.
ಆಮೇಲೆ ಇಲ್ಲಿ ಕುತ್ಕೊಂಡು ನೀವು ಆರಾಮಾಗೆ ಮಾತಾಡ್ಬೋದು, ಅಥವಾ ನೈಟು ಊಟ ಗೀಟ ಮಾಡಂಗಿದ್ರೆ ಇಲ್ಲಿ ಬಂದು ಊಟ ಮಾಡ್ಬೋದು ನೀವು. ಹಂಗೆ ಬಂದ್ರೆ ಅಲ್ಲಿ ಏನಂತಾರೆ, ಕುತ್ಕೊಂಡು ಮಾತುಕತೆ ಎಲ್ಲ ಆದ್ಮೇಲೆ ಅಲ್ಲಿ ನಿಮ್ಗೆ ಬೋರ್ ಆಗಿದ್ರೆ ಇಲ್ಲಿ ಇಬ್ರು ಇಬ್ರು ಮಾತ್ರ, ಯಾರನ್ನ ಕಪಲ್ಸ್ ಬಂದ್ರೆ ನೋಡ್ರಿ ಸಕ್ಕದಾಗಿರುತ್ತೆ. ಇಲ್ಲಿ ಕುತ್ಕೊಂಡು ಉಯ್ಯಾಲೆ ಆಡ್ಕೊಂಡು ಮಾತಾಡ್ಕೊಂಡು ಕುತ್ಕೋಬಹುದು.
ಹಾ, ಉಯ್ಯಾಲೆ ಆಡ್ಬೋದು.
ಸೊ ನಿಜ ಈಗ ಫುಲ್ಲು ನಿಜ ಎಷ್ಟು ಬೇರ್ಕೊಂಡ್ಬಿಟ್ವಿ ಅಂದ್ರೆ ಅಷ್ಟ್ರೊಳಗೆ ಹೋಗ್ಬಿಟ್ಟು ಇವನು ಬಟ್ಟೆನೇ ಚೇಂಜ್ ಮಾಡ್ಕೊಂಡ್ಬಿಟ್ಟು ಅವನೇ.
ಇಷ್ಟೊತ್ತು ರೀಲ್ಸ್ ಮಾಡ್ತಿದ್ವಿ, ತಡೆಯಕ್ಕಾಗ್ಲಿಲ್ಲ ಆ ಸೆಕೆಗೆ.
ಓಕೆ, ನಾನು ಉಪ್ಪು ಬೇರೆ ಹಾಕೊಂಡೆ. ಓಕೆ, ಇಲ್ಲಿ ಬರ್ತಿದ್ದಂಗೆ ನಿಮ್ಗೆ ಇಲ್ಲೊಂದು ಪೇಂಟಿಂಗ್ ಕಾಣುತ್ತೆ. ಸೊ ರಾಧಾಕೃಷ್ಣ ಪೇಂಟಿಂಗ್ಸು, ಮತ್ತೆ ಆ ಕಡೆ ಈ ಕಡೆ ಎಲ್ಲ ಶೋಕೇಸ್ ಐಟಮ್ಸ್ ಎಲ್ಲ ಸಿಕ್ಕಾಗುತ್ತೆ. ಹಂಗೆ ರೈಟಿಗೆ ಬಂದ್ರೆ ಬರ್ತಿದ್ದಂಗೆ ಸಾರಿ ಲೆಫ್ಟ್
ಲೆಫ್ಟಿಗೆ ಲೆಫ್ಟಿಗೆ
ನಮಗೆ ಇಲ್ಲಿ ರೈಟಿಗೆ ಬರ್ತಿದ್ದಂಗೆ ಸೇಮ್ ಕೆಳಗಡೆ ಏನ್ ರೂಮ್ ನೋಡಿದ್ವೋ ಇಲ್ಲೂ ಅದೇ ಸೇಮ್ ರೂಮ್. ಇಲ್ಲೊಂದು ರೂಮು, ಸೊ ಆ ಕಡೆ ಒಂದು ರೂಮು.
ಆ ಕಡೆ ಒಂದು
ಸೊ ಇದನ್ನೇನು ಕಂಪ್ಲೀಟಾಗಿ ತೋರ್ಸಕ್ ಹೋಗಲ್ಲ, ಕೆಳಗಡೆ ತೋರ್ಸಿದ್ವಲ್ಲ, ಸೊ ಸೇಮ್ ರೂಮೇ. ಮತ್ತು ಅದಾದ್ಮೇಲೆ ಇಲ್ಲಿ ಸೋಫಾ ಸೆಟ್, ಅಲ್ಲೊಂದು ದಿವಾನ್ ಕಾಟು, ಇಲ್ಲೊಂದು ಕಾಟು. ಸೊ ಇದೆಲ್ಲ ಬಂದ್ಬಿಟ್ಟು ಫ್ಯಾಮಿಲೀಸ್ ಎಲ್ಲ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅವರು ಕುತ್ಕೊಂಡೆಲ್ಲ ಮಾತಾಡೋದಕ್ಕೋಸ್ಕರ ಇದು ಇಲ್ಲೊಂದು ಇಟ್ಟಿರ್ತಾರೆ.
ರಾತ್ರಿ
ಅದಾದ್ಮೇಲೆ ಇಲ್ಲಿ ಕೂರೋದಕ್ಕೆ ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ಲ ಇದು, ಸಕ್ಕತ್ತಾಗಿದೆ ಕೂರೋದು.
ಮಸ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಓಕೆ, ಈಗ ಅಲ್ಲಿ ಹಂಗೆ ನೋಡ್ಬೋದು, ಅಲ್ಲೆಲ್ಲ ತೋರಿಸ್ತಾ.
ಎಂದಿದೆ ಮಂಜಿನ ಬಿಂದು, ನಗು ಎಂದಿದೆ ಮಂಜಿನ ಬಿಂದು, ನಲಿ ಎಂದಿದೆ.
ಓಕೆ, ನೀವು ನೋಡ್ಬೋದು ಮಳೆ ಸ್ಟಾರ್ಟ್ ಆಗೋಯ್ತು. ಸ್ವಿಮ್ಮಿಂಗ್ ಪೂಲಲ್ಲಿ ಅರ್ಧ ನೀರಿದೆ, ತುಂಬಿಸ್ಬಿಡುತ್ತೆ ಅನ್ಸುತ್ತೆ. ಸೊ ನೇಚರ್ ನೋಡಿ.
ಅದು ನಮ್ಮ ಕಾರು, ಇದು ನಿತಿನ್ ಕಾರು. ಯಶಸ್, ಏನ್ ಮಾಡ್ತಿದ್ಯಾ?
ಚಾರ್ಜ್ ಆಗ್ತಾ ಇದ್ದೀನಿ.
ಏನಪ್ಪ ಇಬ್ರು ಏನೋ ಲೇ ಏನಾತು?
ಬಟ್ಟೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಕ್ಕೆ ಇವಾಗ ಬಟ್ಟೆ ಚೇಂಜ್ ಮಾಡ್ಕೊಂತಿದ್ದೆ.
ಓಕೆ, ಈಗ ಏನ್ ಮಾತಾಡ್ತಿದ್ರಿ ಇಬ್ರು?
ಪೂಲ್ಗಿಳಿಯೋಣ ಅಂತ. ಅದೇ ಮಳೆ ಬೀಳ್ತಿದೆ, ಬೇಗ ಇದು ಮಾಡ್ಕೊಂಡು
ಬೇಗ ಬಟ್ಟೆ ಚೇಂಜ್ ಮಾಡ್ಕೊಳ್ಳೋ ಹೋಗೋಣ.
ನಾವು ಹೋಗಿ ಬಿದ್ಬಿಡೋಣ
ಹೋಗೋಣ ಅಂತ ಅಷ್ಟೇ.
ಓಕೆ,
ನೀನು ಅಷ್ಟೇ ಬೇಗ ಬಟ್ಟೆ ಚೇಂಜ್ ಮಾಡು, ಹೋಗೋಣ.
ಇಲ್ಲೆಲ್ಲ ಖಾಲಿ.
ತಗುಲ್ತು, ಸರಿಯಾಗಿ ತಗುಲ್ತು. ರೆಡಿ, ನೆಕ್ಸ್ಟ್. ಹಾ ಬನ್ನಿ ಬನ್ನಿ, ಬಿಡಿ, ಬನ್ನಿ ಅಣ್ಣ, ಬಿಡಿ ಅಣ್ಣ, ಬಿಡಿ ಅಣ್ಣ. ನೀವು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಅರ್ಜುನ್ ಅಣ್ಣ ಮಾಡಿ ಮಾಡಿ, ಏನಾಗಲ್ಲ ಮಾಡಿ. ವಾ ಸೂಪರ್.
ಓಕೆ, ಈಗ ಫೈನಲ್ ಆಗಿ ಎಲ್ಲರೂ ಆಟ ಆಡಿ
ಸೋತಿ
ಸುಸ್ತಾಗಿ
ಬಂದು ಕೂತ್ಕೊಂಡು ಹೆವಿ ಹೊಟ್ಟೆ ಹಸ್ಬಿಟ್ಟಿತ್ತು.
ಸೋತಿ ಆಟ ಆಡಿ ಸೋತಿ
ಅದಕ್ಕೆ ಮಾವಿನಕಾಯಿ ಎಲ್ಲಿ ಕಿತ್ಕೊಂಡ್ಬಂದಿ ಶೈಲಜಾ ನೀನು? ಮಾವಿನಕಾಯಿ
ಇಲ್ಲ.
ನಾಲ್ಕು ಟೂರ್ನಮೆಂಟ್ ಸೋತಿ.
ಇದಾ ಇದಾ ಓ ಇದಾ?
ಇಲ್ಲಿ ಇಲ್ಲಿ ರೈಟ್ ಸೈಡಲ್ಲಿ ಐತೆ.
ಓಕೆ, ಅಲ್ಲಿ ತೋರ್ಸಲ್ಲಿ. ಸೊ ಇಲ್ಲ ನೋಡಿ, ಅದೇ ಮರದಲ್ಲಿ ಮಾವಿನಕಾಯಿ ಬೆಳೆದಿತ್ತು, ಅದಕ್ಕೆ ಕಿತ್. ಇಲ್ಲ ಯೋಗಿ, ನೀವು ತಿಂದು ಮುಗಿಸ್ಬಿಟ್ಟ?
ಹಾ ತಿಂದ್ಬಿಟ್ಟೆ ನಾನು ಗೊತ್ತಲ್ಲ ಪಾಸ್.
ಒಂದ್ ಮ್ಯಾಂಗೋ ತಿನ್ನೋದಿಕ್ಕೆ ಒನ್ ಅವರ್ ತಗೊಂಡಿದ್ದಾರೆ ಇವರು.
ನಿಧಾನಕ್ಕೆ ತಿನ್ಬೇಕು ಇದನ್ನ, ಇದನ್ನ ಮಾತ್ರ ಎಂಜಾಯ್ ಮಾಡ್ಕೊಂಡು
ಎಂಜಾಯ್ ಮಾಡ್ಕೊಂಡು ತಿನ್ಬೇಕು.
ಏನ್ ಮಾಡೋದು, ಬಸ್ರಿ
ತಿನ್ಬೇಕು.
ಎಂಜಾಯ್ ಮಾಡಿ.
ಅವ್ರೆಲ್ಲ ಬೇಗ ಬೇಗ
ಏನಲ್ಲ, ಇದನ್ನ ಗಬ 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 ತಿನ್ನೋದು
ಹಾ.
ಏ ಅಲ್ಲ, ಬಸ್ ಬಸ್ರಿಯಾಗ ಅವ್ರು ಬೇಗ ಬೇಗ ತಿಂತಾರೆ.
ಬಿರಿಯಾನಿ. ಹಾ, ಅದರ್ Actually ಇವಳದು ಮಾಮ್ ಟು ಬಿ.
Mom to be.
ಅವ್ರು ಮಾಮ್ ಟು ಬಿ
ಏನ್ ಗೊತ್ತಾ,
ನಾನು ಮಾವಿನಕಾಯಿ ತಿಂತಾ ಇರೋದು ಯಾರು?
ಹೊಸ್ದಾಗ್ ಮದ್ವೆ ಆಗಿದ್ದಾಳೆ, ಮದ್ವೆ ಆಗಿ ಎರಡು ವರ್ಷ ಆಯ್ತು, ಅದಕ್ಕೆ ಮಾವಿನಕಾಯಿ ಕೇಳಿದ್ಲು, ಅದಕ್ಕೆ
ನಾನ್ ತಿಂತಾ ಇಲ್ಲ ನೋಡಿ, ಇವ್ರು ತಿಂತಾರೆ.
ಹಾ ಅವಾಗಲೇ ಎಷ್ಟು ತಿಂದ್ಲು ಅವಳು, ನಾಲ್ಕು ತಾನೇ ತಿಂದ್ಲ.
ತಿಂದು ಮುಗಿಸ್ಬಿಟ್ಟಿದಾರೆ ಆಲ್ರೆಡಿ ಅವರು. ಒಂದಲ್ಲ ನಾಲ್ಕು ತಿಂದಿದ್ದು.
ಹ್ಮ್
ಆಕ್ಚುಲಿ ವಿಲಾದಲ್ಲಿ ಊಟ ಇಲ್ಲ, ಏನೋ ಸಿಕ್ಕಿದ್ ಪಕ್ಕಿದ್ ಹಾಕೊಂಡ್ ತಿಂತಾ ಇರೋದು ಇಲ್ಲಿ.
ವಿಲ್ಲಾದಲ್ಲಿ ಹುಳ ಹುಳ ಸಿಕ್ಕಿದ್ರೆ ತಿಂದ್ಬಿಡ್ತಾಳೆ ಅವಳು.
ಆಕ್ಚುಲಿ ಸೊಪ್ಪು ಸೆದೆ ಎಲ್ಲ ಅವರೇ ತಿಂತಾ ಇರೋದು ಅವಾಗಿಂದ.
ಹ್ಮ್ ನಾವು ಲೈಟಾಗಿ
ನಾವು ಊಟಕ್ಕೋಸ್ಕರ ಕಾಯ್ತಾ ಇದೀವಿ. ಹಾ, ಕಾಡಲ್ಲಿ ನೀವು ಕರೆಕ್ಟಾಗಿ ಸೂಟ್ ಆಗುತ್ತೆ, ಕರೆಕ್ಟಾಗಿ ಕರೆಕ್ಟಾಗಿ ಸೂಟ್ ಆಗುತ್ತೆ ಅವ್ರಿಗೆ.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ. ನೀವು ಇವ್ ಹಚ್ಕೊಂಡ್ ಹಚ್ಕೊಂಡ್ ಇವ್ ಹಚ್ಕೊಂಡ್ ಹಚ್ಕೊಂಡ್ ಅವ್ನ್ ಕೂದ್ಲು ಹೆಂಗಿದೆ ನೋಡಿ.
ನೀವು ಹಿಂಗೆ ಹೆಂಗೆ ಅವ್ರು ಹೆಂಗ್ ಹೇಳ್ತಾರೆ ಗೊತ್ತಾ, ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತೆ ಗೊತ್ತುಂಟಾ?
ನಿನ್ ಕೂದ್ಲು ತೋರ್ಸಲ್ಲಿ, ನಿನ್ ಕೂದ್ಲು ತೋರ್ಸು.
ನೀನ್ ಕೂದ್ಲಂತೆ ತೋರ್ಸ, ಆಯ್ತು ತೋರ್ಸ.
ನನ್ ಕೂದ್ಲು ಎಲ್ಲರಿಗೂ ಗೊತ್ತು.
ಹಾ,
ಚಪ್ಪು ನೀನ್ ಬಾಯಿಗೆ ಇಲ್ಲ, ಅವ್ನು ನಿನ್ಗೆ ಅಜೀಬ್ ಮಾಡ್ತಾವನಲ್ಲ ಅವನು.
ಇಲ್ಲ ವಿಡಿಯೋ
ಸೊಪ್ಪು ನೀನ್ ಬಾಯಿಗೆ ಸೊಪ್ಪಂತೆ ಸೊಪ್ಪು.
ಸೊಪ್ಪು ನೀನು.
ಓಕೆ,
ಸೊ ಓಕೆ, ಇವಾಗ ಎಲ್ಲಾರ್ದು ಆಯ್ತು ಆಟ ಆಡಿ
ಏನು ಏನಾಯ್ತು?
ಏನಾಯ್ತು ನೀಟಾಗಿ ಹೇಳು.
ಎಲ್ಲಾರ್ದು ಆಟ ಆಡಾಯ್ತು ಎಲ್ಲಾರ್ದು.
ರೇ,
ಇವಾಗ ಲೈಟಾಗಿ ಏನಾದ್ರೂ ತಿನ್ಕೊಂಬರೋಣ ಅಂತ ಹೊರಗಡೆ ಹೋಗ್ತಾ ಇದೀವಿ.
ಯಾರು ಹೊರಗಡೆ ಹೋಗ್ತಿಲ್ಲ, ಅವ್ರು ಮಾತ್ರ ಹೋಗ್ತಿ ಹೋಗಿ ತಾಂಬರೋದಕ್ಕೆ ಹೋಗ್ತಿರೋದು ಅವರು.
ಹೌದಾ, ಅವ್ರಿಬ್ರೇ ಹೋಗಿದ್ದಾ?
ಹ್ಮ್ ಸೊ ಇಲ್ಲಿ ಏನು ಅಂದ್ರೆ ಹತ್ತು ಗಂಟೆ ಅಂತೆ, ಹತ್ತು ಗಂಟೆ ಮೇಲೆ ಅಂತ ಊಟ ಎಲ್ಲ ರೆಡಿ ಮಾಡೋದವರು.
ಹ್ಮ್, ಹಂಗಂದ್ರೆ ನಾವೆಲ್ಲ ಇಲ್ಲೇ ವೆಯ್ಟ್ ಮಾಡ್ತಿರ್ತೀವಿ.
ಸೊ ಅದಕ್ಕೆ ಇವಾಗ ನಿತಿನು ಮತ್ತೆ ವೇಣು ಇಬ್ರು ಗೋಬಿನೋ ಇಲ್ಲ ಏನೋ ಎಗ್ ಫ್ರೈಡ್ ರೈಸ್ ಏನಾದ್ರು ಸಿಕ್ಕಿದ್ರೆ ತಾಂಬರೋಣ ಅಂತ ಹೋಗಿದ್ದಾರೆ. ಎಲ್ಲಾರು ಫುಲ್ಲು ನೀರಲ್ಲಿ ಆಟಾಡಿ ಹೆವಿ ಹೊಟ್ಟೆ ಹಸ್ತಾ ಆಯ್ತು ಎಲ್ಲರಿಗೂ. ಓಕೆ, ಈಗ ತಾನೇ ಕಾಫಿ ಬಂತು. ಕಾಫಿ ಕುಡ್ದು ಅಭ್ಯಾಸ ಇಲ್ಲ, ಈಗ ಇರೋದೇ ಬದುಕೋದಕ್ಕೆ ಏನ್ ಏನೆಲ್ಲ ಕುಡಿಬೇಕು ಏನೆಲ್ಲ ಮಾಡ್ಬೇಕು ಅದನ್ನ ಮಾಡ್ತಿದೀವಿ ಇಲ್ಲಿ ಬಂದು.
ನೆಕ್ಸ್ಟ್ ಇದಾದ್ಮೇಲೆ ಎಣ್ಣೆ ಬರುತ್ತೆ.
ಹ್ಮ್ ಏ ಅದು ಸುಮ್ಮನೆ ಅದು ಕಾಮಿಡಿ ಅದು.
ಈ ವಿಲ್ಲಾನಂತೂ ತುಂಬಾ ಅಜೀಬ್ ಮಾಡ್ತಾ ಇದಾರೆ ಇವ್ರುಗಳು. ಎಲ್ಲ ಇದೆ ತಿನ್ನೋದಿಕ್ಕೆ, ಎಲ್ಲ ಇದೆ, ಅವ್ರು ತಿಂತಾ ಇಲ್ಲ ಅವರು.
ಇರಲಿ ನೀನು
ಬರುತ್ತೆ, ತಲೆಗಚ್ಚ ಎಣ್ಣೆ ಬರುತ್ತೆ.
ಅದೇ ಲೇ, ನಾವ್ ಇಲ್ಲೇನೋ ಮಾತಾಡ್ತಿದೀವಿ, ಇವನ್ ಪಾಡಿಗೆ ಇವ್ನು ಬ್ಲಾಗ್ ಮಾಡ್ತಾವನೆ.
ಹ್ಮ್, ಮಾತಾಡಿ.
ಪಾಪ ಅವ್ನ್ ಏನ್ ಮಾಡ್ಬೇಕು, ಅವ್ನ್ ವ್ಲಾಗ್ ಮಾಡ್ತಿದ್ದಂತಾನೆ ಮನೆ.
ಓಕೆ, ಈಗ ಕಾಫಿ ಕುಡಿದ್ಬಿಟ್ಟು ಆಮೇಲೆ ನೆಕ್ಸ್ಟ್ ವೇಣು ಮತ್ತೆ ನಿತಿನ್ ಹೇಳಿದ್ವಲ್ಲ ಆಗ್ಲೇ.
ಓಕೆ, ಚಿಯರ್ಸ್ ಗೈಸ್.
ಓಕೆ, ಇದು ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀವಿ.